ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಮೇಡಮ್ ಈಗ ಕೈಮದ್ದು ಹಾಕ್ತಾರೆ ಅಂತೇಳಿ ನಮಗೇನಾದರೂ ಅನ್ನಿಸ್ದಾಗ, ನಾವೆಲ್ಲಾದರೂ ಊಟಕ್ಕೆ ಅಂತೇಳಿ ಕೂತ್ಕೊಂಡಾಗ ಆ ಕೈಮದ್ದು ನಮಗೇನು ತಗುಲ್ದೇ ಇದ್ದಂಗೆ ನಾವು ಏನು ಮಾಡಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತ ಅಂದರೆ, ನೀವು ಊಟದ ನಂತರ ಅಥವಾ ಊಟ ಆದಮೇಲೆ ಒಂದೊಂದು ಏಲಕ್ಕಿ ತಿನ್ನಿ ಅಂತ ನಾನು ಕೆಲವೊಂದು ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ. ಮತ್ತು ಅದ್ರ ಜೊತೆಯಲ್ಲಿ ಊಟ ಮಾಡಬೇಕಾದ್ರೆ ತಟ್ಟೆ ಅಡಿನಲ್ಲಿ ಎಲೆಯನ್ನು ಇಟ್ಕೊಂಡು ತಿನ್ನೋದ್ರಿಂದನೂ ಕೂಡ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮದ್ದು ಹಾಕಿದ್ರೂ ಕೂಡ ಅದು ನಿಮಗೆ ತಾಗೋದಿಲ್ಲ. ಮತ್ತು ಇದ್ರ ಜೊತೆಯಲ್ಲಿ ನೀವು ಊಟ ಮಾಡಬೇಕಾದ್ರೆ ಒಂದು ತುತ್ತನ್ನು ಪ್ರೇಯರ್ ಮಾಡಿ ತೆಗೆದು ಇಡಬೇಕು. ಈ ಒಂದು ಫುಡ್ಡಲ್ಲಿ ಒಳ್ಳೆಯ ಎನರ್ಜಿ ಇದೆ, ಒಳ್ಳೆಯ ಎನರ್ಜಿ ಇದೆ. ಮತ್ತು ಈ ಫುಡ್ಡನ್ನು ನಾನು ಸೇವನೆ ಮಾಡ್ತಾ ಇರೋದ್ರಿಂದ ನನ್ನ ಚಕ್ರಗಳೆಲ್ಲ ಬ್ಯಾಲೆನ್ಸ್ ಆಗಿದೆ. ಈ ಫುಡ್ಡಿನಿಂದ ನನಗೆ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯ, ಭಾಗ್ಯ ಲಭಿಸಿದೆ. ಇದರಿಂದ ನಂಗೆ ತುಂಬ ಒಳ್ಳೆ ಹೆಲ್ಪ್ ಆಗ್ತಾ ಇದೆ, ಒಳ್ಳೆ ಎನರ್ಜಿ ಇದೆ ಅಂತೇಳಿ ಒಂದು ಪ್ರೇಯರ್ ಮಾಡಿಕೊಂಡು ನೀವು ಸೇವನೆ ಮಾಡೋದ್ರಿಂದನೂ ಕೂಡ ಅನುಕೂಲ ಆಗುತ್ತೆ. ಈಗ ನಮ್ಮ ಮೈಂಡು ಸ್ಟ್ರಾಂಗ್ ಇದ್ದಷ್ಟು ಕೂಡ ಏನಾಗುತ್ತೆ ಅಂತ ಅಂದರೆ, ನಮ್ಮ ಮೈಂಡ್ ಸ್ಟ್ರಾಂಗ್ ಇದ್ದಾಗ ಏನೇ ಒಂದು ಕೆಟ್ಟ ಎನರ್ಜಿ ನಮ್ಮ ಹತ್ರ ಬರಬೇಕು ಅಂದ್ರೂ ಯೋಚನೆ ಮಾಡುತ್ತೆ. ಎಲ್ಲಿ ಮೈಂಡ್ ವೀಕ್ ಇರುತ್ತೋ ಅಲ್ಲಿ ಕೆಟ್ಟ ಎನರ್ಜಿ ಬರೋ ಅಂಥ ಚಾನ್ಸಸ್ ಇರುತ್ತೆ.